ನಮಸ್ಕಾರ ಎಲ್ಲರಿಗೂ. ಬಹಳ ಖುಷಿ ಆಗ್ತಾ ಇದೆ. 25 ದಿನ ಯಶಸ್ವಿಯಾಗಿ ನಮ್ಮ ಚಿತ್ರ ಮುನ್ನುಗ್ತಾ ಇದೆ. ಇದಕ್ಕಿಂತ ಖುಷಿ ಇನ್ನೊಂದಿರಲ್ಲ ನಮಗೆ. ಇನ್ನೊಂದು ವಿಷಯ, ಕ್ಷಮೆ ಇರಲಿ, ಈ ಸಾಂಗಿನ ಆಡಿಯೋ ಈವೆಂಟ್ಗೆ ಕಾರಣಾಂತರಗಳಿಂದ ಬರೋಕ್ಕಾಗಿರಲಿಲ್ಲ. ಬಟ್ ಒಂದು ಫಿಲಮ್ ಹಿಟ್ಟಾಗಬೇಕು ಅಂತಂದರೆ ಅದರಲ್ಲಿ ಸಾಂಗ್ ಎಷ್ಟು ಮುಖ್ಯನೋ, ಫಿಲಮಲ್ಲಿ ಆ್ಯಕ್ಟಿಂಗ್ ಆಗಿರ್ಬೋದು, ಸ್ಟೋರಿ ಆಗಿರ್ಬೋದು, ಎಲ್ಲನೂ ಇಂಪಾರ್ಟೆಂಟು. ಈ ಫಿಲಮಲ್ಲಿ ಎಲ್ಲನೂ ಇದೆ ಅಲ್ವಾ? ಆ್ಯಂಡ್ ಒಂದೊಂದು ಸಾಂಗು ಹಿಟ್ಟಾಗೋದು ಅಷ್ಟು ಈಸಿ ಅಲ್ಲ. ಇಡೀ ಆಲ್ಬಮ್ ಹಿಟ್ಟು, ಇಡೀ ಫಿಲಮ್ ಹಿಟ್ಟು, ಇದಕ್ಕಿಂತ ಇನ್ನೇನು ಬೇಕು? ಈ ಫಿಲಮಲ್ಲಿ ನಾನು ಒಂದು ಭಾಗಿಯಾಗಿದ್ದೀನಿ ಅಂತ ಹೇಳ್ಕೊಳಕ್ಕೆ ಬಹಳ ಹೆಮ್ಮೆ ಆಗುತ್ತೆ. ಇಂತಹ ಒಂದು ಅದ್ಭುತವಾದ ಹಾಡು ಕೊಟ್ಟಂತಹ ಅರ್ಜುನ್ ಸರ್ಗೆ ನಾನು ಯಾವತ್ತೂ ಆಭಾರಿಯಾಗಿದ್ದೇನೆ. ಈವನ್ ಟೀಮ್ ಕೂಡ ತುಂಬಾ ಇಷ್ಟಪಟ್ಟರು. Thanks to all. And Ganesh sir ಬಗ್ಗೆ ನಾನು ಹೇಳಲೇಬೇಕು. ಸರ್, ಮುಂಗಾರು ಮಳೆ ಬಂದಾಗ ನಾನು ಕಾಲೇಜ್ ಓದ್ತಾ ಇದ್ದೆ. ಬಹಳ ಇಷ್ಟ ನನಗೆ ಗಣೇಶ್ ಸರ್ ಅಂತಂದರೆ. ಫಸ್ಟು ಫ್ಯಾಮಿಲಿ ಒಟ್ಟಿಗೆ ಹೋಗಿದ್ದೆ ಮೂವಿ ನೋಡೋಕ್ಕೆ. ಒಂದು ಸಲ ಮೂವಿ ನೋಡಿ ಬಂದಮೇಲೆ 10 ಸಲ ಕಾಲೇಜ್ನ ಬಂಕ್ ಮಾಡಿ ನಾನು ಹೋಗಿರೋಂಥ ಏಕೈಕ ಚಿತ್ರ ಅಂದರೆ ಮುಂಗಾರು ಮಳೆ. ಸೊ ಗಣೇಶ್ ಸರ್ ಅಂದರೆ ಅಷ್ಟು ಕ್ರೇಜ್ ನನಗೆ ಮುಂಚೆಯಿಂದ. ಇದು ನನ್ನ 4th song sir ನಿಮಗೆ ಹಾಡ್ತಾ ಇರೋದು. ಸೊ ನನ್ನ ಫೇವ್ರೇಟ್ ಹೀರೋಗೆ ಹಾಡಿರೋದು ಬಹಳ ಖುಷಿ ಆಗ್ತಾ ಇದೆ. ಈವನ್ ಗಣೇಶ್ ಸರ್ ಅವ್ರಿಗೆ ಮದುವೆ ಆದಾಗ ಎಷ್ಟೋ ಹುಡುಗಿರಿಗೆ ಹಾರ್ಟ್ ಬ್ರೇಕ್ ಆಗಿತ್ತಲ್ಲ, ಅದರಲ್ಲಿ ನಾನು ಒಬ್ಳು.
ಈಗ ಬ್ರೇಕ್ ಆಗಿರೋ ಹಾರ್ಟ್ ಅನ್ನು ಒಂದ್ ಮಾಡ್ತಿದ್ದಾರೆ. So sweet.
Sir, you made my day. ನನ್ನ ಹಸ್ಬೆಂಡ್ ಇಲ್ಲೇ ಇದ್ದಾರೆ, ಏನು ಅನ್ಕೋಬೇಡಿ.
ಈಗ ಅಲ್ಲಿ ಹಾರ್ಟ್ ಬ್ರೇಕ್ ಆಗ್ತಿದೆ ಅವ್ರ ಹಸ್ಬೆಂಡು.
ಹಸ್ಬೆಂಡ್ ಅಲ್ಲೇ ಇದ್ದಾರೆ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ TV 1334, U digital 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.